Good morning, morning. ಮೊದಲನೇದಾಗಿ ನನಗೆ ಈ ಒಂದು ಅವಕಾಶವನ್ನು ಕೊಟ್ಟಂತ ಸ್ನೇಹಿತ ನಮ್ಮ ಅಪ್ಲೈನ್ ಮೂರ್ತಿ ಸರ್ ಅಂತೇಳಿ ನಮ್ಮ ಬಂದಿದೆ ಇವತ್ತು. ಮತ್ತೆ ನಾನು ಈ ದುಬೈ ಟ್ರಿಪ್ಪಿಗೆ ಅಚೀವ್ ಆಗ್ಬೇಕಾದ್ರೆ ಮುಖ್ಯವಾಗಿ ಬೆಂಗಳೂರು ಭಾಗದ ಪ್ಲಾಟಿನಮ್ ಡೈರೆಕ್ಟರ್ ಆಗಿರುವಂಥ ಲೋಕೇಶ್ ಸರ್ ಅವರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸರ್. ಬಟ್ ನಮ್ಮಂತ ಅವರು ವೀಸಾ ಪಾಸ್ಪೋರ್ಟ್ ಅವ್ರಿಗೆ ನಮ್ಗೆ ಗೊತ್ತಿಲ್ಲ. ಬಟ್ ಸಮೀರ್ ಮೋದಿ ಸರ್ ಎಷ್ಟು ಕೃತಜ್ಞತೆ ಹೇಳಿದ್ರು ಸರ್. ಅದು ನಾವು ಬೆಂಗಳೂರು ಏರ್ಪೋರ್ಟ್ ಕೂಡ ನೋಡಿರ್ಲಿಲ್ಲ. ನಾನೊಂದು ಅಲ್ಲಿ ನಡೆದಂತ ಇನ್ಸಿಡೆಂಟ್ ಅಂತ ಹೇಳ್ತೀನಿ. 26ನೇ ತಾರೀಕು ಬೆಳಗಿನ ಜಾವ 4 ಗಂಟೆ ನಾವು ಅಲ್ಲಿಗೆ ಏರ್ಪೋರ್ಟ್ ಬರಲೇಬೇಕಾಗಿತ್ತು. ಒಂದು 2, 2.5 ಗಂಟೆ, 3 ಗಂಟೆ ನಮ್ಮ ಚೆಕಿಂಗ್ ನಡೀತಾ ಇತ್ತು. ನಮ್ದೆಲ್ಲ ಚೆಕಿಂಗ್ ಎಲ್ಲ ನಡೀತಾ ಇತ್ತು. ನಮ್ದು ಹೋಯ್ತು. ನಮ್ಮ ತಂದೆ ಹೆಸರಲ್ಲಿ ಒಂದೇ ಒಂದು ಅಕ್ಷರ ಜಾಸ್ತಿ ಇತ್ತು, AEMBIAH ಅಂತ. ಕೊನೆಗೆ ನನ್ನ ಬಿಡ್ಲಿಲ್ಲ. ಎಲ್ಲರೂ ಹೋದ್ರು, ನಾನೊಬ್ಬ ಮಾತ್ರ ಉಳ್ಕೊಂಡೆ. ಇದು ಫ್ಲೈಟ್ ಟೇಕಪ್ ಆಯಿತು, 9, 8 ಗಂಟೆಗೆ ಹೋಯ್ತು. ಆಮೇಲೆ ನಾನು ಅಲ್ಲೇ ಏರ್ಪೋರ್ಟ್ನಲ್ಲೇ ಇದ್ದೆ. ನನಗೆಲ್ಲ ಒಂದು ಫೀಲಿಂಗ್, ನಾನು ಕಳಿಸ್ತೀನಿ ಇವತ್ತಾಗ ನಿಮ್ಮ ಮನೆಗೆ ಹೋಗಪ್ಪ ಅಂತ ಚೆಕಿಂಗ್ ಮಾಡಿ. ಆಮೇಲೆ ನನಗೆ ಊರಲ್ಲೆಲ್ಲ ಏನೋ ದೊಡ್ಡದಾಗಿ ಇವತ್ತು ದುಬೈ ಹೋಗ್ತಾ ಇದ್ದೇನೆ ಅಂತ ದೊಡ್ಡ ಬ್ಯಾನರ್ ಎಲ್ಲ ಹಾಕಿ, ಆಮೇಲೆ ಏರ್ಪೋರ್ಟ್ಗೆ ಒಂದು 15ರಿಂದ 20 ಜನ ಬಂದು ನನ್ನನ್ನು ಬೀಳ್ಕೊಟ್ರು. ಬಟ್ ಅಲ್ಲಿ ನೋಡಿದ್ರೆ ನಡೆದಿದ್ದು ನೋಡಿದ್ರೆ ಇದು ಏನಾಗಿರ್ಬೇಡ, ಏನಾಗಿರ್ಬೇಡ. ಮತ್ತೆ ನನಗೆ ಅಲ್ಲಿ ಏನು ಒಂದು ಅನ್ಸುತ್ತು ಅಂದ್ರೆ, ಸೊ ಇನ್ನು ಹೆಂಗಪ್ಪ ಮುಖ ಎತ್ಕೊಂಡು ಹೋಗುದು? ಆಮೇಲೆ ಏನಾಯ್ತು ಅಂದ್ರೆ, ನಿಜಕ್ಕೂ ಮೋದಿ ಕೇರ್ ಎಂತವನು ಕೂಡ ಕೈ ಬಿಡದ ಅನ್ನೋದಕ್ಕೆ ನಾನು ಸಾಕ್ಷಿ. ಆಮೇಲೆ ಮತ್ತೆ ರಜನ್ ಸರ್ ಇಂದ ಒಂದು ಫೋನ್ ಬಂತು, "ಹೆದರಬೇಡ ಮಗು, ಅಲ್ಲೆಲ್ಲಾರು ರೂಮ್ ಮಾಡ್ಕೊಂಡು ಇರು, ಆ ರೂಮ್ ಬಾಡಿಗೆ ಕೂಡ ನಾವೇ ಕೊಡ್ತೀವಿ, ನಿನ್ನ ಕಳಿಸ್ಕೊಡ್ತೀವಿ, ಯಾವುದಕ್ಕೆ ಯೋಚನೆ ಮಾಡ್ಕೋಬೇಡ, ನಾನು ವೀಸಾ ಸಪ್ರೇಟ್ ಕಳಿಸ್ಕೊಡ್ತೀನಿ." ಆಮೇಲೆ ಅದಾಯ್ತು. ಅವ್ರ ಪ್ರಕಾರ ಹೋಗಿ ರೂಮ್ ಮಾಡ್ಕೊಂಡಿದ್ದೆ. ಅಲ್ಲೊಂದು 7-8 ಕಿಲೋಮೀಟರ್ ದೂರದಲ್ಲಿ ಹೋಗಿ ರೂಮ್ ಮಾಡ್ಕೊಂಡಿದ್ದಾಗ ಮತ್ತೆ ನನಗೆ 2 ಗಂಟೆಗೆ ರಜನ್ ಸರ್ ಇಂದ ಫೋನ್ ಬಂತು, "ನಿಮ್ಮ ಮೊಬೈಲ್ ಕಳಿಸಿದ್ದೀನಪ್ಪ ವೀಸಾ, ನೀನು ಅದನ್ನ ಹೋಗು, ನಿನ್ನ 4 ಗಂಟೆ ಅಷ್ಟರಲ್ಲಿ ಹೋಗು ಏರ್ಪೋರ್ಟಿಗೆ" ಅಂತ. ನಾನು 4 ಗಂಟೆ ಅಷ್ಟರಲ್ಲಿ ಏರ್ಪೋರ್ಟಿಗೆ ಹೋದೆ. ಅದೇ ವೀಸಾ ತೋರಿಸಿದೆ. ಮತ್ತೆ ಎಲ್ಲ ಚೆಕಿಂಗ್ ಎಲ್ಲ ಆಯ್ತು. ಬಟ್ ಇವರೆಲ್ಲ ಹೋಗಿದ್ದು ಇಂಡಿಗೋ ಫ್ಲೈಟ್. ಆದ್ರೆ ಅದೇ ಮೋದಿ ಕೇರ್ ಕಂಪ್ನಿ ನನ್ನನ್ನ ಕಳ್ಸಿಕೊಟ್ಟಿದ್ದು ಶ್ರೀಮಂತರು ಓಡಾಡುವಂತ ದುಬೈ ಎಮಿರೇಟ್ಸ್. ಏಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನನಗೆ ಅಲ್ಲಿ ಎಷ್ಟು ಫೀಲಿಂಗ್ ಆಯ್ತು. ನಾನು ಇವತ್ತು ಹೇಳ್ದೆ ಇವಾಗ, ನಾನು ಹೆಂಗಪ್ಪ ಮುಖ ಎತ್ಕೊಂಡು ಊರಿಗೆ ಹೋಗ್ಲಿ ಅನ್ಸಿತ್ತು. ಬಟ್ ಅದೆಲ್ಲವನ್ನ ಆ ಫ್ಲೈಟ್ ಕೂಡಲೇ ಕ್ಷಣದಲ್ಲೇ ಮರ್ತೆ. ಯಾಕಂದ್ರೆ ನಮ್ಮಂತ ಸಾಮಾನ್ಯ ಜನ ಓಡಾಡುವಂತ ಫ್ಲೈಟ್ ಅಲ್ಲ ಅದು, ಯಾರೋ ಶ್ರೀಮಂತ ಓಡಾಡುವಂತ ಫ್ಲೈಟ್. ಬಟ್ ಅಲ್ಲಿ ನನ್ನ ಭಾಷೆ ಗೊತ್ತಿಲ್ಲ, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಈ ಕಡೆ ಲೇಡೀಸ್, ಈ ಕಡೆ ಲೇಡೀಸ್, ಈ ಕಡೆ ಮೂರು ಸೀಟು, ಮಧ್ಯೆ ನಾಲ್ಕು ಸೀಟು, ಆ ಕಡೆ ಮೂರು ಸೀಟು, ಈ ಕಡೆ ಲೇಡಿ, ಆ ಕಡೆ ಲೇಡಿ, ಮಧ್ಯೆ ನಾನು. ನನ್ನ ಭಾಷೆ ಗೊತ್ತಿಲ್ಲ.
ಬಟ್ ಪ್ರತಿ ಸೀಟು ಕೂಡ ಒಂದೊಂದು ಟಿವಿ ಇರ್ತದೆ. ಟಿವಿನಲ್ಲಿ ಎಲ್ಲ ನೋಡ್ತಾ ಇರ್ಬೋದು, ಫಿಲಮ್ ನೋಡ್ಬೋದು, ಎಲ್ಲ ಬೇಕಾದ್ರೆ ನೋಡ್ಬೋದು. ಬಟ್ ಅದು ನನಗೆ ಆನ್ ಮಾಡ್ಲಿಕ್ಕೂ ಬರ್ತಾ ಇರಲಿಲ್ಲ. ಇಂಥ ಒಂದು ಪರಿಸ್ಥಿತಿ. ಬಟ್ ನನ್ನ ಪಕ್ಕದಲ್ಲಿ ಇದ್ದಂಥ ಲೇಡಿ ಒಬ್ರು ಏನು ಮಾಡಿದ್ರು, ಅದನ್ನ ಆನ್ ಮಾಡ್ಕೊಂಡ್ರು. ಆಮೇಲೆ ಇಂಗ್ಲೀಷಲ್ಲಿ ಕೇಳಿದ್ರು, ನಾನು ಬೆಂಗಳೂರು ಕರ್ನಾಟಕ ಅಂದ್ರೆ, ಆಮೇಲೆ ಕನ್ನಡದ ಹಾಕೊಟ್ರು, ನೋಡ್ತಾ ಕೂತಿದ್ದೆ. ಈ ಪಕ್ಕದಲ್ಲಿ ನನ್ನ ಕ್ಯೂರಿಯಾಸಿಟಿ, ಅದೇ ಫಸ್ಟ್ ಟೈಮ್ ಹೋಗ್ತಿರೋದು. ಹೊರಗಡೆ ನೋಡ್ತಾ ಇದೆ, ಹೊರಗಡೆ ಏನ್ ಕಾಣುತ್ತಾ ಇಲ್ಲ ಅಂತ. ಬಟ್ ದುಬೈ ಹತ್ತತ್ರ ಹೋದಾಗ ಅದು ದುಬೈ ಕಾಣುವಂತ ಇದು, ಆ ಲೈಟು, ಆ ಇದು ಬಗ್ಗೆ ಬಗ್ಗೆ ನೋಡ್ತಾ ಇದ್ದೆ. ಆ ಕೂತಿದ್ದಂತ ಲೇಡಿ ನನಗೆ ಬಿಟ್ಕೊಟ್ರು, ನೋಡೋಣ. ಅವ್ರು ನಾರ್ಮಲ್ ಆಗಿ ಬರ್ತಿದ್ದೆ ಸರ್, ಓಡಾಡಿ ಓಡಾಡಿ ಓಡಾಡಿ. ಬಟ್ ನಮ್ಮಂಥವ್ರ ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಅಲ್ಲ, ನಾವು ಬೆಂಗಳೂರು ಏರ್ಪೋರ್ಟ್ ನೋಡೋದು ಫಸ್ಟ್ ಟೈಮು. ಬಟ್ ಅಂಥದ್ರಲ್ಲಿ ಮೋದಿಕೇರ್ ಕಂಪ್ನಿ ನನ್ನನ್ನು ಆ ಒಂದು ನನ್ನಲ್ಲಿ ಏನು 15-20 ಜನ ಬಂದು ನನ್ನನ್ನು ಬೀಳ್ಕೊಟ್ರು. ನನಗೆ ಅಲ್ಲಿ ಕ್ಯಾನ್ಸಲ್ ಆಯಿತು, ನಾನು ಅಲ್ಲಿ ಕಳಿಸ್ಲಿಲ್ಲ. ಆ ಫೀಲಿಂಗ್ ನನಗೆ ನನ್ನಲ್ಲಿ ಇತ್ತಲ್ಲ, ಅದು ಇದಕ್ಕೆ ಏನು ಎಮಿರೇಟ್ಸ್ ಎತ್ತದ ಕೂಡಲೇ ನನಗೆ ಮರ್ತೋಯ್ತು. ಬಟ್ ಇದೆಲ್ಲ ಆದಮೇಲೆ ನಾನು ಒಬ್ಬ ಹೋಗಿದ್ದೀನಿ ಇಲ್ಲಿಂದ ದುಬೈಗೆ. ದುಬೈನಲ್ಲಿ ನನ್ನ ಫ್ಲೈಟ್ ಇಳಿದೆ. ದುಬೈ ಏರ್ಪೋರ್ಟು ಬೆಂಗಳೂರು ಏರ್ಪೋರ್ಟ್ಗಿಂತ 4 ಪಟ್ಟು ದೊಡ್ಡದು. ನನಗೆ ಭಾಷೆ ಗೊತ್ತಿಲ್ಲ, ಅಲ್ಲಿ ಇಳಿದಿದ್ದೀನಿ. ಮತ್ತೆ ನನಗೆ ಇಂಗ್ಲೀಷ್ ಸ್ವಲ್ಪ ಗೊತ್ತಿರೋದ್ರಿಂದ ಇಂಗ್ಲೀಷ್ ಬೋರ್ಡ್ ಎಲ್ಲ ನೋಡ್ಕೊಂಡು ಹೋಗ್ತಿದ್ದೆ. ಲಗೇಜ್ ಎತ್ಕೊಂಡೆ. 1.5 ಗಂಟೆ ತಗೊಂಡಿದ್ದೀನಿ. ಇಲ್ಲಿ ಬೆಳಗ್ಗೆ ನೈಟ್ 9 ಗಂಟೆ ಟೇಕಪ್ ಆಯಿತು. 11:45ಕ್ಕೆ ಏರ್ಪೋರ್ಟಲ್ಲಿ ಹೋಗಿ ಇಳಿದು, ದುಬೈ ಏರ್ಪೋರ್ಟಲ್ಲಿ ಸುಮಾರು 1.5 ಗಂಟೆ ನಾನು ಏರ್ಪೋರ್ಟಿಂದ ಹೊರಗಡೆ ಹೋಗೋಕೆ ಟೈಮ್ ತಗೊಂಡಿದ್ದೀನಿ ನೋಡ್ಕೊಂಡಿದ್ದೆ. ಅದಕ್ಕೆ ನಾನು ಹೊರಗಡೆ ಹೋದ ಕೂಡಲೇ ಮೋದಿಕೇರ್ ಬಾವುಟ ಹಿಡ್ಕೊಂಡು ಕಾರ್ ನಿಲ್ಸ್ಕೊಂಡು ಕಾಯ್ತಾ ಇದ್ರು. ಬಹುಶಃ ನನ್ನ ಪ್ರಕಾರ ಅನ್ಸುತ್ತೆ, 100-200 ಕೋಟಿ ಯಾರಾದರೂ ಒಡೆಯ ಶ್ರೀಮಂತ ಅನ್ಸ್ಕೊಂಡಿದ್ರು ಕೂಡ, ನಾವೇನು ಈ ಒಂದು ಒಬ್ಬ ಬಡವ, ಒಬ್ಬ ಏನೋ ವೀಸಾ ಪಾಸ್ಪೋರ್ಟ್ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿ ಎಂಜಾಯ್ ಮಾಡಿದಂತ ಎಂಜಾಯ್ನ ಅವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಮೋದಿ ಕೇರ್ನಿಂದ ಮಾತ್ರ ಸಾಧ್ಯ. ನಮ್ಮ ಅಪ್ಲೈನೆಲ್ಲ ಹೇಳ್ತಿದ್ರು, ಮೋದಿ ಕೇರು ಏನೋ ಕಾಮಧೇನು ಕಲ್ಪವೃಕ್ಷ ಅಂತ. ನಾವು ಅಲ್ಪ ಸ್ವಲ್ಪ ನಂಬಿದ್ವಿ, ಪೂರ್ತಿ ನಂಬಿದ್ದು ದುಬೈಗೆ ಹೋದ ಕೂಡಲೇ. ಯೋಚನೆ ಮಾಡಿ ಸ್ನೇಹಿತರೆ, ಒಬ್ಬರೇ ಒಬ್ಬ ವ್ಯಕ್ತಿನ ಬೆಂಗಳೂರಿಂದ ದುಬೈವರೆಗೂ ಐಷಾರಾಮಿ ಶ್ರೀಮಂತ ಓಡಾಡುವಂತ ಒಂದು ಟಿಕೆಟ್ ಬುಕ್ ಮಾಡಿ ವೀಸಾ ಸಪರೇಟ್ ಕೊಟ್ಟು ಕಳ್ಸ್ಕೊಟ್ಟಿದೆ. ದುಬೈ ಏರ್ಪೋರ್ಟ್ ಅಲ್ಲಿ ನನಗೋಸ್ಕರ ಒಂದು ಕಾರ್ ನಿಲ್ಸ್ಕೊಂಡು ಕಾಯ್ಕೊಟ್ಟಿದ್ದಾರೆ ಅಂದ್ರೆ ಅದು ಮೋದಿ ಕೇರಿಂದ ಮಾತ್ರ ಸಾಧ್ಯ, ಬೇರೆ ಎಲ್ಲರೂ ಸಿಗುತ್ತಾ? ನಾನು ಅವತ್ತೇ ಹೇಳಿದ್ದೆ ಸರ್, ಅಲ್ಲಿಂದ ಬಂದ್ರು ಹೇಳ್ಬೇಕಂದ್ರೆ ನಾನು ಜನವರಿ, ಇಲ್ಲಿ 1.5 ವರ್ಷ ಆಗ್ತಾ ಇದೆ, ಜನವರಿ ಜಾಯ್ನ್ ಆದೆ. ಅದಾದ 9ನೇ ದಿನಕ್ಕೆ ನನಗೆ ಇದೇ ಸ್ಥಳದಲ್ಲಿ ಬೂಟ್ ಕ್ಯಾಂಪ್ ಅವಕಾಶ ಸಿಕ್ತು. ಆ ಬೂಟ್ ಕ್ಯಾಂಪಲ್ಲಿ 3 ದಿವಸ, 2 ದಿವಸ ಇಲ್ಲಿ ಕೂತು ಹೋದಾಗ ನಾನು ಹೆಂಡತಿ ಫೋನ್ ಮಾಡಿದೆ ಇಲ್ಲಿಂದ, ನನ್ನ ಜೀವನದಲ್ಲಿ ಏನ್ ಬಿಟ್ರು ಬಿಟ್ಟು ನಾನು ಮೋದಿಕೇರ್ ಬಿಡದೆ ಅಂತೇಳಿ. ಬಟ್ ಅದು ಕೂಡ ಈ ಟ್ರಿಪ್ಗೆ ಹೋಗಿ ಬಂದ್ರೆ ಸಾಬೀತಾಯ್ತು. ನಾನು ಅಲ್ಲೂ ಕೂಡ ಹೇಳಿದೆ, ದುಬೈಯಿಂದಾನೆ ಫೋನ್ ಮಾಡಿ, ನನ್ನ ಲೈಫ್ ನಾನು ಸಾಯುವವರೆಗೂ ಮಾತ್ರ ಮೋದಿಕೇರ್ ಬಿಡ್ತಿಲ್ಲ.
ಅಲ್ಲ, ಈ ಜಗತ್ತಲ್ಲಿ ಏನಾದ್ರು ಎಲ್ಲ ಸಿಗುವಂಥದ್ದು ಏನಾದ್ರು ಇದ್ರೆ ನಮ್ಮಂತ ಬಡವರಿಗೆ, ಶ್ರೀಮಂತರಿಗೆಲ್ಲ ಬಿಡಿ, ಶ್ರೀಮಂತ ಏನಾದ್ರು ಎಂಜಾಯ್ ಮಾಡ್ತಾರೆ. ನಮ್ಮಂತ ಬಡವರು, ನಾನು ಹೇಳಿಲ್ವಾ, ಬೆಂಗಳೂರು ಏರ್ಪೋರ್ಟ್ ಕೂಡ ನಮ್ಗೆ ಗೊತ್ತಿಲ್ಲ, ವೀಸಾ ಪಾಸ್ಪೋರ್ಟ್ ಅವ್ರಿಗೆ ಗೊತ್ತಿಲ್ಲ. ಅಂತ ವ್ಯಕ್ತಿನ ಈ ಮಟ್ಟಕ್ಕೆ ಮೋದಿಕೇರ್ ನಡ್ಸ್ಕೊಳ್ತದೆ ಒಬ್ಬ ಒಬ್ಬ ಒಬ್ಬನೇ ಒಬ್ಬ ವ್ಯಕ್ತಿನ ಅಂದ್ರೆ ಬೇರೆ ಎಲ್ಲರೂ ಈ ಜಗತ್ತಲ್ಲಿ ಸಾಧ್ಯ ಇಲ್ಲ. ಯೋಚನೆ ಮಾಡಿ. ಅದಾಯ್ತಾ? ಪುನಃ ನನ್ನನ್ನು 1.5 ಗಂಟೆಯಲ್ಲಿ ನೈಟು 1:30, 1:45 ಗಂಟೆ ಸರ್ ನಾನು ರೂಮ್ ಹೋದಾಗ ಕಾರ್ನಲ್ಲಿ ಕರ್ಕೊಂಡು ಹೋದ್ರು. 1:45ಕ್ಕೆ ಬಟ್ಟೆ ಗಿಟ್ಟೆ ಎಲ್ಲ ಕುಳಿತಿದ್ದೆ. ನೈಟ್ 1:45ಕ್ಕೆ ರೂಮ್ ಊಟ ಬಂದಿದೆ ಒಬ್ಬ ವ್ಯಕ್ತಿಗೆ. ನೈಟ್ 1:45ಕ್ಕೆ ರೂಮ್ ಊಟ ಬಂದಿದೆ ಅಂದ್ರೆ ಮೋದಿ ಕೇರ್ ಕೆಲಸ ಮಾಡುವಂತವ್ರನ್ನ ಯಾವ ರೀತಿ ನಡ್ಸ್ಕೊಳ್ತದೆ ಅಂದ್ರೆ, ಬಟ್ ನಾವು ಅವ್ರಿಗೆ ಎಷ್ಟು ಚಿರಋಣಿ ಆಗಿರ್ಬೇಕು, ನಾವ್ ಎಷ್ಟು ಕೆಲಸ ಮಾಡಬೇಕು. ಎಲ್ಲ ಅವಕಾಶ ಕೊಟ್ಟಂತ ನನ್ನ ಅಪ್ಲೈನ್ಗಳಿಗೆ ನಾನು ಮತ್ತೊಮ್ಮೆ ಚಿರಋಣಿಯಾಗಿ ನಾನು ಜೀವನ ಪೂರ್ತಿ ಅವ್ರ ಕೃತಜ್ಞನಾಗಿರ್ತೀನಿ. ಮತ್ತೆ ಮುಖ್ಯವಾಗಿ ನಾವು ಸಮೀರ್ ಮೋದಿ ಸರ್ಗೆ ನಾವು ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು. ನಮ್ಮಂತ ಬಡವರು ಉದ್ಧಾರ ಮಾಡಕ್ ಬಂದಿರೋ ಕಾಮಧೇನು. ಬಟ್ ಅವ್ರನ್ನ ನಾವು ಬೆಳಗ್ಗೆ ಯಾವ ರೀತಿ ದೇವ್ರ ನೆನೆಸುತ್ತೇವೆ, ಬೆಳಗ್ಗೆ ಸಮೀರ್ ಮೋದಿ ಸರ್ ನೆನೆಸಬೇಕಾಗ್ತದೆ. ಅವ್ರನ್ನ ನೆನೆಸ್ಕೊಳ್ಳೋದು ಯಾವ ರೀತಿ ಅಂದ್ರೆ ನಾವು ಫೀಲ್ಡಲ್ಲಿ ಕೆಲಸ ಮಾಡಿದಾಗ ಮಾತ್ರ. ಬರೀ ಬಾಯಿ ಮಾತಿಂದ ಹೇಳೋದು ಸಾಲದು, ನಾವು ವರ್ಕ್ ಮಾಡಬೇಕು. ವರ್ಕ್ ಮಾಡಿದಾಗ ಅವ್ರಿಗೆ ಖುಷಿ ಆಗ್ತದೆ. ಅವರು ನಮಗೇನು ಕೊಟ್ಟಿದಾರೋ ನಾವು ಅವ್ರಿಗೆ ಅಲ್ಪ ಸ್ವಲ್ಪ ಕಾಣಿಕೆ ಅರ್ಪಿಸಿದಾಗ ಆಗ್ತದೆ. ಬಟ್ ಅವ್ರಿಗೇನು ನಮ್ಮಿಂದ ಹೆಲ್ಪ್ ಇಲ್ಲ, ಅವರಿಂದ ನಾವು ಉದ್ಧಾರ ಆಗ್ತದೆ ಅಷ್ಟೇ. ನಾನು ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಹೇಳುವ ಮುಗಿಸ್ತಾ ಇದ್ದೀನಿ.